ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಚುನಾವಣಾ ಕಾರ್ಯಾಲಯ ಉದ್ಘಾಟನೆ. ಲೋಕಸಭಾ ಚುನಾವಣೆ ಅಂಗವಾಗಿ ಹುಬ್ಬಳ್ಳಿಯ ಸ್ಟೇಷನ್ ರಸ್ತೆಯಲ್ಲಿರುವ ಚಮ್ಮನೂರು ಜ್ಯುವೆಲರ್ಸ್ ಹಿಂಭಾಗದಲ್ಲಿ ಸ್ಥಾಪಿಸಲಾದ ಪೂರ್ವ ಕ್ಷೇತ್ರದ ಶಾಸಕರ ಚುನಾವಣಾ ಕಾರ್ಯಾಲಯವನ್ನು ಮಾಜಿ ಸಚಿವರಾದ ಎ.ಎಂ. ಹಿಂಡಸಗೇರಿಯವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮತದಾರರಿಗೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಕಾರ್ಡ್ಗಳನ್ನು ವಿತರಿಸಲಾಯಿತು. ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡ ಸುಭಾಷ್ ಘೋರ್ಪಡೆ ಹಾಗೂ ಸಂಗಡಿಗರಿಗೆ ಪಕ್ಷವತಿಯಿಂದ ನೀಡಿ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀ ಎ.ಎಂ. ಹಿಂಡಸಗೇರಿ, ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಅಲ್ತಾಫ್ ಹಲ್ಲೂರ, ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪಾಟೀಲ, ಹುಡಾ ಮಾಜಿ ಅಧ್ಯಕ್ಷರಾದ ಅನ್ವರ್ ಮುಧೋಳ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಅಲ್ತಾಫ್ ಕಿತ್ತೂರ್, ಸತೀಶ್ ಮೆಹರವಾಡಿ, ಹಿರಿಯ ಮುಖಂಡರಾದ ಯೂಸುಫ್ ಸವನೂರ್, ಶಫಿ ಮುದ್ದೇಬಿಹಾಳ್, ಮಜರ್ ಖಾನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೆಹಮೂದ್ ಕೋಳೂರ್, ಪ್ರಸನ್ನ ಮೀರಜ್ಕರ್, ಮುಖಂಡರಾದ ಶಿವನಗೌಡ ಹೊಸಮನಿ ಮತ್ತು ಮೋಹನ್ ಹಿರೇಮನಿ, ವಿಜನಗೌಡ ಪಾಟೀಲ, ಇಲಿಯಾಸ್ ಮನಿಯಾರ್, ಗಣೇಶ್ ಟಗರಗುಂಟಿ, ಮೋಹನ್ ಅಸುಂಡಿ, ಗುರುನಾಥ್ ಉಳ್ಳಿಕಾಶಿ, ರಶೀದ್ ಬೋಲಾಬಾಯ್, ಶರೀಫ್ ಅದ್ವಾನಿ, ಸಲೀಂ ಮುಲ್ಲಾ, ರಾಜ್ಕುಮಾರ್ ಕಾಮರೆಡ್ಡಿ, ಚೇತನ ಲಿಂಗದಾಳ, ಅಕ್ಕಮ್ಮ ಕಂಬ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.